ನಮಸ್ಕಾರ ಸ್ನೇಹಿತರೆ, Videos for Public ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಪಿ ಎಂ ಆವಾಸ ಯೋಜನೆ ಅಡಿ ನಗರದಲ್ಲಿ ಇರುವಂಥ ಏನಂತಂದರೆ ಮನೆ ನಿರ್ಮಾಣ ಮಾಡೋದಕ್ಕೆ ಎರಡೂವರೆ ಲಕ್ಷದ ರೂಪಾಯಿವರೆಗೂ ಸಾಲ ಸೌಲಭ್ಯವನ್ನು ಕೊಡ್ತಿದ್ದಾರೆ. ಅಂತಂದರೆ ಅದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಪಿ ಎಂ ಆವಾಸ ಯೋಜನೆ ಕಡೆಯಿಂದ. ಸೊ ಹಾಗಂತಂದರೆ ಆ ಅರ್ಜಿ ಸಲ್ಲಿಸೋಕ್ಕೆ ಏನೇನೆಲ್ಲ ದಾಖಲಾತಿಗಳು ಬೇಕು, ಏನೇನೆಲ್ಲ ಮಾನದಂಡಗಳಿದೆ ಮತ್ತು ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಏನಂತಂದರೆ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ಕೊತಾ ಹೋಗ್ತೀನಿ, ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮರಿಬೇಡಿ. ಹಾಗಂತಂದರೆ ಏನಿದು ಪಿ ಎಂ ಆವಾಸ ಯೋಜನೆ? ಸೊ ಇದೊಂದು ಭಾರತದ ಭಾರತ ಸರ್ಕಾರದ ಒಂದು ಪ್ರಮುಖ ಯೋಜನೆ ಅಂತಲೇ ಹೇಳ್ಬೋದು, ಎಲ್ಲರಿಗೂ ವಸತಿ ಸಿಗುವ ಅಂತ. ಸೊ ಇದು ಎರಡು ಕಡೆಗೂ ವರ್ಕ್ ಆಗುತ್ತೆ. ಅಂದರೆ ನಗರ ಪ್ರದೇಶಗಳಲ್ಲಾಗಿರ್ಬೋದು, ಹಳ್ಳಿ ಪ್ರದೇಶಗಳಲ್ಲಾಗಿರ್ಬೋದು, ನಿಮಗೆ ಅರ್ಜಿಗಳನ್ನು ಸಲ್ಲಿಸ್ಕೋಬೋದು. ಹಾಗಂತಂದರೆ ಇದರ ವೈಶಿಷ್ಟ್ಯಗಳೇನು ಮತ್ತು ಮಾನದಂಡಗಳೇನು ಅದನ್ನೆಲ್ಲ ಕಂಪ್ಲೀಟಾಗಿ ನೋಡೋಣ. ಸೊ ಫಲಾನುಭವಿ ಕುಟುಂಬವು ಗಂಡ, ಹೆಂಡತಿ, ಅವಿವಾಹಿತ ಗಂಡ ಮಕ್ಕಳು ಅಥವಾ ಅವ ಅವಿವಾಹಿತ ಹೆಣ್ಣು ಮಕ್ಕಳನ್ನು ಒಳಗೊಂಡಿರುತ್ತದೆ. ಸೊ ಫ್ಯಾಮಿಲಿಯಲ್ಲಿ ಏನೇನಿರುತ್ತೆ ಅದನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ನಗರ ಪ್ರದೇಶಗಳಲ್ಲಿ ವಾಸಿಸುವ ಆರ್ಥಿಕವಾಗಿ ದುರ್ಬಲ ವರ್ಗ, ಕಡಿಮೆ ಆದಾಯದ ಗುಂಪು ಮತ್ತು ಮಧ್ಯಮ ಆದಾಯದ ಗುಂಪು ವಿಭಾಗಗಳಿಗೆ ಸೇರಿದ ಕುಟುಂಬಗಳು ಭಾರತದ ಯಾವುದೇ ಜಾಗದಲ್ಲಿ ತಮ್ಮ ಅಥವಾ ತಮ್ಮ ಕುಟುಂಬದ ಯಾವುದೇ ಸದಸ್ಯರ ಹೆಸರಿನಲ್ಲಿ ಪಕ್ಕಾ ಮನೆ ಹೊಂದಿರಬಾರದು. ನಿಮ್ಮ ಹೆಸರಲ್ಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೆಸರಲ್ಲಿ ಯಾವುದೇ ಕಾರಣಕ್ಕೂ ಒಂದು ಪಕ್ಕಾ ಮನೆ ಇರಬಾರ್ದು ಅಂತ ಹೇಳ್ತಿದ್ದಾರೆ. ನೆಕ್ಸ್ಟು, ಆರ್ಥಿಕವಾಗಿ ದುರ್ಬಲ ವರ್ಗದ ವಾರ್ಷಿಕ ಕುಟುಂಬದ ಆದಾಯ ಮೂರು ಲಕ್ಷದ ರೂವರೆಗೆ ಇರಬೇಕು ಅಷ್ಟೇ. ಅಂತಂದರೆ ಮೂರು ಲಕ್ಷದವರೆಗೂ ನಿಮ್ಮ ಒಂದು ಇನ್ಕಮ್ ಇರಬೇಕು, ಅಂತಂದರೆ ಆರ್ಥಿಕವಾಗಿ ದುರ್ಬಲ ವರ್ಗದವರದ್ದು. ಓಕೆ, ನೆಕ್ಸ್ಟು ಕಡಿಮೆ ಆದಾಯದ ಗುಂಪಿನ ವಾರ್ಷಿಕ ಆದಾಯ ಮೂರು ಲಕ್ಷದಿಂದ ಆರು ಲಕ್ಷದವರೆಗೂ ಇರಬೇಕು. ಅದೇ ರೀತಿಯಾಗಿ ಮಧ್ಯಮ ಆದಾಯದ ಗುಂಪಿನ ವಾರ್ಷಿಕ ಕುಟುಂಬದ ಆದಾಯ ಆರು ಲಕ್ಷದಿಂದ ಒಂಬತ್ತು ಲಕ್ಷದವರೆಗೂ ಇರಬೇಕು. ನೆಕ್ಸ್ಟು, ಯೋಜನೆಯು ಕನಿಷ್ಠ ಮೂವತ್ತು ಚದರ್ ಮೀಟರ್ ಕಾರ್ಪೆಟ್ ಪ್ರದೇಶದ ಮನೆಗಳನ್ನು ಮನೆಗಳ ನಿರ್ಮಾಣವನ್ನು ಬೆಂಬಲಿಸುತ್ತದೆ. ಜೊತೆಗೆ ಮೂಲಭೂತ ನಾಗರಿಕ ಸೌಲಭ್ಯಗಳನ್ನು ಹೊಂದಿರುತ್ತದೆ. ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಿಗೆ ನಲವತ್ತೈದು ಚದರ್ ಮೀಟರ್ವರೆಗೆ ಮನೆಯ ಗಾತ್ರವನ್ನು ನಿರ್ಧರಿಸಲು ನಮ್ಯತೆ ಇರುತ್ತದೆ. ಸೊ ಇಷ್ಟು ಮಾನದಂಡಗಳು ಇರುತ್ತದೆ. ನೆಕ್ಸ್ಟು ಇದರಲ್ಲಿ ನಾಲ್ಕು ಘಟಕಗಳು ಕೂಡ ನಿಮಗೆ ಬರುತ್ತೆ. ಸೊ ಫಲಾನುಭವಿ ನೇತೃತ್ವದ ನಿರ್ಮಾಣ ಅಂತಂದರೆ ನಿಮ್ಮ ಒಂದು ನೇತೃತ್ವದಲ್ಲಿ ನಿರ್ಮಾಣ ಆಗಿರುತ್ತೆ. ಆರ್ಥಿಕವಾಗಿ ಹಿಂದುಳಿದ ವರ್ಗದ ಫಲಾನುಭವಿಗಳಿಗೆ ತಮ್ಮದೇ ಆದ ಲಭ್ಯವಿರುವ ಜಮೀನಿನಲ್ಲಿ ಹೊಸ ಮನೆಯನ್ನು ನಿರ್ಮಿಸಲು ಆರ್ಥಿಕ ನೆರವು ನೀಡುವುದು. ಜಮೀನು ರಹಿತ ಫಲಾನುಭವಿಗಳ ರಾಜ್ಯಗಳು, ಕೇಂದ್ರ ಪ್ರದೇಶಗಳ ಪರಭಾರೆ ಮಾಡಲು ಜಮೀನು ಹಕ್ಕುಗಳನ್ನು ಒದಗಿಸಬಹುದು.
ಅಂತಂದರೆ ನಿಮ್ಮದೇ ಜಾಗ ಇತ್ತಂದರೆ ನೀವೇ ಕಟ್ಕೋಬೋದು. ಸೊ ಸಾಲ ಯೋಜನೆ ನಿಮಗೆ ಸಿಗುತ್ತೆ. ನೆಕ್ಸ್ಟು ಪಾಲುದಾರಿಕೆಯಲ್ಲಿ ಕೈಗೆಟಕುವ ವಸತಿ. ಸಾರ್ವಜನಿಕ ಅಥವಾ ಖಾಸಗಿ ವಲಯದ ಸಂಸ್ಥೆಗಳು ನಿರ್ಮಿಸಿದ ಅಪಾರ್ಟ್ಮೆಂಟ್ ಯೋಜನೆಗಳಲ್ಲಿ ಆರ್ಥಿಕ ಹಿಂದುಳಿದ ವರ್ಗದ ಫಲಾನುಭವಿಗಳು ಮನೆಯನ್ನು ಖರೀದಿಸಲು ನೆರವು ಲಭ್ಯವಾಗಿದೆ. ಸೊ ನೀವೇನಾದರೂ ಇನ್ ಕೇಸ್ ಅಪಾರ್ಟ್ಮೆಂಟ್ಗಳಲ್ಲಿ ಏನಾದರೂ ಮನೆ ತೊಗೋಬೇಕು ಅಂದ್ಕೊಂಡಿದ್ರಪ್ಪ ಅಂತಂದರೆ ಅಲ್ಲೂ ಕೂಡ ನೀವು ತೊಗೋಬೋದು. ನೆಕ್ಸ್ಟು ಕೈಗೆಟುಕುವ ಬಾಡಿಗೆ ವಸತಿ. ನಗರದ ಬಡವರು, ಉದ್ಯೋಗಸ್ಥ ಮಹಿಳೆಯರು ಮತ್ತು ಕೈಗಾರಿಕಾ ಕಾರ್ಮಿಕರಿಗೆ ಬಾಡಿಗೆ ವಸತಿ ಒದಗಿಸುವುದು. ನೀವು ಬಾಡಿಗೆ ಕೂಡ ತಗೋಬೋದು ಅಂತ ಹೇಳ್ತಾ ಇದೆ. ನೆಕ್ಸ್ಟು ಬಡ್ಡಿ ಸಹಾಯಧನ ಯೋಜನೆ. ಆರ್ಥಿಕವಾಗಿ ಹಿಂದುಳಿದವರ, ಕಡಿಮೆ ಆದಾಯ ಗುಂಪು ಮತ್ತು ಮಧ್ಯಮ ಆದಾಯದ ಗುಂಪಿನ ಕುಟುಂಬಗಳು ಗೃಹ ಸಾಲದ ಮೇಲೆ ಬಡ್ಡಿ ಸಹಾಯಧನ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಈ ಯೋಜನೆಯಡಿ ಗರಿಷ್ಠ ಇಪ್ಪತ್ತೈದು ಲಕ್ಷ ರೂದವರೆಗೂ ಸಾಲ ಮೌಲ್ಯ, ಮೂವತ್ತು ಲಕ್ಷದ ರೂವರೆಗೆ ಮನೆ ಮೌಲ್ಯ ಮತ್ತು ಒಂದು ಪಾಯಿಂಟ್ ಎಂಟು ಜೀರೋ ಲಕ್ಷ ರೂವರೆಗೆ ಸಾಲ ಸಹಾಯಧನವನ್ನು ಐದು ವಾರ್ಷಿಕ ಕಂತುಗಳಲ್ಲಿ ನೀಡಲಾಗುತ್ತದೆ. ಸೊ ನೀವು ಎಷ್ಟು ಸಾಲ ತೊಗೋಬೋದು? ಇಪ್ಪತ್ತೈದು ತೊಗೋಬೋದು, ಇಲ್ಲ ಮೂವತ್ತೈದು ತೊಗೋಬೋದು. ಅದೇ ರೀತಿಯಾಗಿ ಒನ್ ಪಾಯಿಂಟ್ ಎಂಟು ಜೀರೋ ಲಕ್ಷದವರೆಗೂ ಸಾಲ ಸಹಾಯಧನ ನಿಮಗೆ ಸಿಗುತ್ತೆ. ಅದಾದಮೇಲೆ ಐದು ವರ್ಷದವರೆಗೂ ನಿಮಗೆ ಏನಂತಂದರೆ ಅದು ಕಂತುಗಳನ್ನು ಮಾಡಿಕೊಡ್ತಾರೆ, ನೀವು ಕಟ್ಟಬೇಕಾಗತ್ತೆ. ಇಷ್ಟು ಕೊಟ್ಟಿದ್ದಾರೆ. ಸೊ ನಿಮಗೆ ವೆಬ್ಸೈಟ್ ಬೇಕಂತಂದರೆ P M Kisan P M Awas Yojana ಅಂತ ಸರ್ಚ್ ಮಾಡಿ, ಅಲ್ಲಿ ನಿಮಗೆ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಬೇಕಾದರೆ ನಿಮಗೆ ಕಂಪ್ಲೀಟ್ ಆಗಿರೋಂಥ ಮಾಹಿತಿ ಸಿಗುತ್ತೆ. ಬೇಕಂದರೆ ಹೋಗ್ಬಿಟ್ಟು ಸರ್ಚ್ ಮಾಡ್ಬೋದು. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.